ನಗರದ ಆರ್ಸಿ ರಸ್ತೆ ಬಳಿ ಇರುವ ಶ್ರಮ ಸಭಾಂಗಣದಲ್ಲಿ ಜನವರಿ ಹತ್ತರ ಶನಿವಾರದಂದು ಸಂಜೆ ನಾಲ್ಕು ಮೂವತ್ತಕ್ಕೆ ನಾಡೋಜ ಡಾಕ್ಟರ್ ಬರಗೂರು ರಾಮಚಂದ್ರಪ್ಪ ಅವರ ಸಮಾನತೆಯ ಸ್ನೇಹಿತ ಕೃತಿಯ ಜನಾರ್ಪಣೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರುವುದಾಗಿ ಇಡೀ ರಾಜ್ಯಾದ್ಯಂತ ಏಕಕಾಲದಲ್ಲಿ ಈ ಕಾರ್ಯಕ್ರಮ ಜರುಗಲಿದೆ ಅಂತ ಸಂವಿಧಾನ ಓದು ಅಭಿಯಾನ ಕರ್ನಾಟಕ ರಾಜ್ಯ ಆಯೋಜಕ ರಾಜು ಗೊರೂರು ತಿಳಿಸಿದರು. ಸೌಹಾರ್ದ ಕರ್ನಾಟಕ ಹಾಗೂ ಜನಪರ ಚಳುವಳಿಗಳ ಒಕ್ಕೂಟದ ವತಿಯಿಂದ ನಾಡೋಜ ಡಾಕ್ಟರ್ ಬರಗೂರು ರಾಮಚಂದ್ರಪ್ಪ ಅವರ ಸಮಾನತೆಯ ಸ್ನೇಹಿತ ಕೃತಿಯ ಜನಾರ್ಪಣೆ ಕಾರ್ಯಕ್ರಮವನ್ನು ಆಯೋಜಿಸಲಾಗಿದೆ ಅಂತ ಹೇಳಿದರು. ಸಮಾನತೆ, ಸಾಮಾಜಿಕ ನ್ಯಾಯ ಹಾಗೂ ಮಾನವೀಯ ಮೌಲ್ಯಗಳ ಕುರಿತು ಬರಗೂರು ಅವರ ಚಿಂತನೆಗಳನ್ನು ಜನಸಾಮಾನ್ಯರಿಗೆ ತಲುಪಿಸುವುದೇ ಕಾರ್ಯಕ್ರಮದ ಮುಖ್ಯ ಉದ್ದೇಶವಾಗಿದ್ದು, ಚರ್ಚೆ ಸಂವಾದಗಳ ಮೂಲಕ ಸಮಕಾಲೀನ ಸಮಾಜದ ಪ್ರಶ್ನೆಗಳಿಗೆ ಉತ್ತರ ಹುಡುಕಲಾಗುತ್ತೆ ಅಂತ ಆಯೋಜಕ ರಾಜು ಅವರು ಹೇಳಿದರು.
ಹಾಗೂ ಸೌಹಾರ್ದ ಭಾರತ ಮತ್ತು ಸಮಾನತೆಯ ಸ್ನೇಹಿತ ಈ ವೇದಿಕೆಯಿಂದ ಸ್ವಾಗತವನ್ನು ಬಯಸ್ತಾ, ಬಹುಶಃ ಈಗಾಗಲೇ ನಮ್ಮ ಸ್ನೇಹಿತರು ರಾಜಶೇಖರ್ ಅವರು ಇದರ ಬಗ್ಗೆ ಮಾತನಾಡಿದ್ದಾರೆ. ಸೌಹಾರ್ದ ಭಾರತ ಮತ್ತು ಸಮಾನತೆಯ ಸ್ನೇಹಿತ. ಪ್ರಸ್ತುತ ಸಮಾಜ ವಿಘಟನೆಯತ್ತ ಹೋಗ್ತಾ ಇದೆ. ಸಂಕಷ್ಟದ ಸಂಕ್ರಮಣದ ಕಾಲದಲ್ಲಿ ಇವತ್ತು ದೇಶ ಇದೆ. ಈ ಸಂದರ್ಭದಲ್ಲಿ ಸೌಹಾರ್ದ ಭಾರತ ಮತ್ತು ಸಮಾನತೆಯ ಸ್ನೇಹಿತ ಕೃತಿ ಬಿಡುಗಡೆ ಆಗ್ತಿರುವಂಥದ್ದು ಬಹಳ ಔಚಿತ್ಯ ಮತ್ತು ಅನಿವಾರ್ಯ ಅಂತ ನಾನಾದರೂ ಕೂಡ ಭಾವಿಸ್ತಾ ಇದ್ದೇನೆ. ಇವತ್ತು ದೇಶ ಅನೇಕ ಸಂಕಷ್ಟಗಳನ್ನು ಮತ್ತು ಸವಾಲುಗಳನ್ನು ಎದುರಿಸ್ತಾ ಇದೆ. ವಿಶೇಷವಾಗಿ ಮಹಿಳೆಯರ ಮೇಲಿನ ದೌರ್ಜನ್ಯಗಳಿರ್ಬೋದು, ಅಸ್ಪೃಶ್ಯತೆ ಹೆಸರಿನಲ್ಲಿ ದಲಿತರ ಮೇಲಿನ ದೌರ್ಜನ್ಯಗಳಿರ್ಬೋದು, ನಿರುದ್ಯೋಗ ಇರ್ಬೋದು, ರೈತರ ಆತ್ಮಹತ್ಯೆ ಇರ್ಬೋದು, ಇಂಥ ಅನೇಕ ಸಂಕಷ್ಟಗಳ ಸವಾಲಿನಲ್ಲಿ ಇವತ್ತು ದೇಶ ಇದೆ. ಬಂಧುಗಳೇ.
ಪತ್ರಿಕಾಗೋಷ್ಠಿಯಲ್ಲಿ ಮಾದಿಗ ದಂಡೋರ ರಾಜ್ಯ ಪ್ರಧಾನ ಕಾರ್ಯದರ್ಶಿ ವಿಜಯ್ ಕುಮಾರ್, ಈಶಾ ಅಹಮದ್ ದೇಸಾಯಿ, ವಿಜಯ್ ಕುಮಾರ್, ಹರೀಶ್ ಕಟ್ಟೆ, ಬೆಳಗುಲಿ ರಾಜಶೇಖರ್ ಇತರರು ಹಾಜರಿದ್ದರು.